ನೀ ಕೇಳಿದ ಮಾತಿಗೆ ಸರಿಯಾದ ಉತ್ತರ
ಸರಿಯಾಗಿ ಒತ್ತೇನೆ ಕೊಟ್ಟೆ ನಾನು ಕೊಟ್ಟೇನು
ಕೂಡಿದ ದೈವಕ್ಕೆ ವಂದನ ಮಾಡೇನೋ.
ವಂದನ ಮಾಡೇನೋ.
ಬಾಗೇವಾಡಿ ತಾಲೂಕ ಮಸಬಿನಾಳ
ತಾಲೂಕ ಮಸಬಿನಾಳ ಊರಾಗ ಇರತೇನೋ
ದೈವ ಕರೆಸಿದಾಗ ಬಂದು ತಾಯಿ ಸೇವಾ ಮಾಡ್ತಿ.
ಸೇವೆ ನಾನು ಮಾಡ್ತೇನೋ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿನಾಳ.
ಮಸಬಿನಾಳ
ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ.
ದಾಂಡ್ಯಾಗ
ಆ ತಾಯಿ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆ ಮ್ಯಾಗ
ಕಂದ ವಿದ್ಯಾಶ್ರೀಯ ಹಾಡಿ ಹೇಳ್ಯಾಳ ಕೂಡಿದ ಮಂದ್ಯಾಗ.
ಮಂದ್ಯಾಗ
ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳ್ತೇನೆ. ಏ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಪಕ್ಕ ಆಧಾರ ಲೇಖಿ ಬಿಡಿಸ್ಕೊಂಡು ಬಾರೋ ನೀನು ಏನ್ ಮ್ಯಾಗ.
ಹಾಡಿನ ಮ್ಯಾಲ
ದೇವಿಯ ನಿನ್ನ ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳ.
ಏ ದೇವಿಯ
ಏ ದೇವಿಯ ಏ ದುರ್ಗ ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ, ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ.
ಜಗದವತರಿಯೇ ಸರಿಯೇ ಜಗದವತರಿ ಆ ಜನನಿಯ ಏ ದೇವಿಯ ಧನ್ಯನಾದೇನೋ. ಆ
ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬೆ ಧನ್ಯ ತಾಯಿಯ ನಿನ್ನ ನಂಬೆ ಧನ್ಯನಾದೇನೋ. ಆ
ಇದಕ್ಕತ್ತಾರ ನೋಡತಮ್ಮ ಹೊಟ್ಟೆಯಾಗಿನ ಸಿಟ್ಟು ಇದು ಹೆಂಗ ತಿರುಗತೈತಿ ನೋಡ್ರಿ. ಮದ್ವಿ ಹಂದ್ರದ ಪತ್ರುಳು ಯಾರು ಸ್ವರ್ಗತ್ಲೆ ಏನೋ ನಿನ್ನ ಮುದುಕಾದಿಲೆ ಬುದ್ಧಿರೇ ಎಲ್ಲಿಟ್ಟಿ.
ಓ
ಅದೇನೋ ಒಂದು ಸ್ವಾಭಾವಿಕ ಹಾಡೋರೊಳಗೆ ಮನರಂಜನೆ ಐತಿ. ಅವ್ ಹೋಗ್ಯಾನ,
ಓ ಇವೇನ್ ಮಾಡ್ಲತ್ತಾನು?
ಇವ್ ಸೂರ್ತಿ ಕೋಲು ತಗೊಂಡ್ ಇವ್ ತಿವಿರತಿ ನೋಡಿ. ನಿನ್ನ ತ್ಯಾಕು ಪಾವರ್ ಇದ್ರ ಮಾಡವ್ ನಂಗ ದಗದ.
ಏನ್ ಮಾಡ್ತಾ ನೀನು?
ಹೊಟ್ಟೆ ಅನಸಿಟ್ರ ಹೊಟ್ಟೆಯಾಗಿಲ್ಲ ನಾ ನಿಮಗ್ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತನ ಬೇಡ್ರಿ ಗಂಡ ಹಾಡೋರು.
ಹಾ ಹಾ
ಹ್ಞೂ ಹೊಟ್ಟೆ ಕಿಚ್ಚ ದಗದ ಮಾಡ್ಕೋಬೇಡ್ರಿ, ಚಲೋ ಅಲ್ಲದು.
ಹೌದೌದು.
ಎದಕ್ಕೋ ನಿಮಗೆ ಎರಡು ಪದ ಕಲತ ಕಮಿಟಿ ಊರ ಇಲ್ಲಿ ಬಂದು ನಾವದಗಿ ಊರಾಗ ಬಂದು ಚಾ ಎದಕ್ಕ ಚಾಕ ಮೂಲ ಐ ತಿರುಗಲತ್ತೀರಿ ಕಮಿಟಿಯಾಗ.
ಏನ್ ಮಾಡ್ಲತ್ತಾನ?
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ತಾಯಿಯ ಏ ದೇವಿಯ ನಿನ್ನ ನಂಬೆ ಧನ್ಯನಾದೇನೋ, ತಾಯಿಯ ನಿನ್ನ ಧನ್ಯನಾದೇನೋ. ಆ
ಶ್ರೀ ಓಂ ಕರಿಯೇ ವಿಮಲವೇಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವೇಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ.
ಏ ಮಲವೇ ಖರಿಯೇ ಖರಿಯೇ ಹಿಮಲವೇ ಖರಿ ಆಶಾ ಖರಿ ನಿನ್ನ ನಂಬೆ ಏ ದೇವಿಯ ನಿನ್ನ ನಂಬೆ ಧನ್ಯನಾದೇನೋ, ತಾಯಿಯ ನಿನ್ನ ನಂಬೆ ಧನ್ಯನಾದೇನೋ. ಆ
ಏ ದೇವಿಯ ಏ ತಾಯಿಯ ಏ ಆಯಿಯ ನಿನ್ನ ನಂಬಿ ಧನ್ಯೇಳಾದೇನ, ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬೆ ಧನ್ಯನಾದೇನೋ, ತಾಯಿಯ ನಿನ್ನ ನಂಬೆ ಧನ್ಯನಾದೇನೋ. ಆ
ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇ ವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯೇಳ, ಆ ಗಿರ್ಜಾ ನಿನ್ನ ನಂಬಿ ಧನ್ಯೇಳಾದೇನ,
ಆನಂದಗಿರಿ ಸರಿಯೇ ಆನಂದಗಿರಿ ಗಿರಿಜಾ ನಿನ್ನ ನಂಬೆ ಅದೇನೋ ನಂಬೆ ಧನ್ಯನ. ಏ ದೇವಿಯ ನಿನ್ನ ನಂಬೆ ನೇಣಾದೇನೋ
ಆ ತಾಯಿಯ ನಿನ್ನ ನಂಬಿ ಧನ್ಯೇಳ.
ನಂಬೆ ಧನ್ಯನ. ಆ ದೇವಿಯ ನಿನ್ನ ನಂಬೆ ಧನ್ಯನಾದೇನೋ, ತಾಯಿಯ ನಿನ್ನ ನಂಬೆ ಧನ್ಯನಾದೇನೋ. ಆ.